ನಿಮ್ಮ ಹೆಸರು?
ಮಾಣ.
ಬಾಣ ಅವರು.
ಹಾಂ.
ಇವತ್ತು ಸೌಕೂರು ಮೇಳದ ಆಟ ನೀವು ಮಾಡ್ತಾ ಇದ್ರಿ.
ಹೌದು.
ಅಂದ್ರೆ ಹರಕೆ ಹೊತ್ತು ಎಷ್ಟು ವರ್ಷ ಆಯ್ತು?
ಹರಕೆ ಹೊತ್ತು ಸಾಮಾನ್ಯ ಒಂದು 35 ವರ್ಷ, ನಾವು 33 ವರ್ಷ.
ಹೌದಾ? ಯಾವ್ದ್ರ ಪ್ರಿಯ ಐತ್ರಿ ನೀವು ಹರಕೆ ಹೊತ್ಕೊಂಡ್ರೆ?
ಏನೋ ನಮ್ಮ ಸಂಸಾರದ ಹೆಣ್ಮಕ್ಳೆಲ್ಲ ಮದುವೆ, ನಮಗೆ ಮದುವೆ ಆದಾಗಿದ್ದ ಅವಳದೊಂದು ಬೆಳಕಿನ ಸೇವೆ ಕೊಡ್ತೇನೆ ಅಂತೇಳಿ ಹರಕೆ ಹೊತ್ತದ್ದು.
ಹಾ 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 ಹಾ.
ಅವತ್ತು ಇವತ್ತು ಅವಳು ಕೊಟ್ಟಂತ ನಮ್ಮ ಬುದ್ಧಿ ಬೈತು.
ಎಷ್ಟು ಜನ ಹೆಣ್ಮಕ್ಳು ನಿಮಗೆ?
ನನಗೆ ಇಬ್ಬರು ಹೆಣ್ಣು, ಒಬ್ಬ ಮಗ.
ಹಾ. ಒಬ್ಬ ಮಗ.
ಹಾಂ.
ಇಬ್ರು ಹೆಣ್ಮಕ್ಳಿಗೆ ಒಳ್ಳೆ ರೀತಿಯಲ್ಲಿ.
ಹಾಂ, ಹೆಣ್ಮಕ್ಳಿಗೆ ಹೇಳ್ಕೊಂಡದಲ್ಲ, ನನ್ನ ತಂಗಿದಿರಿಗೆ ನಾನು ಹೇಳ್ಕೊಂಡೆ.
ಹಾ.
ನನ್ನ ಕುಟುಂಬದವರಿಗೆ, ಕುಟುಂಬ ಅದು ಕಾಗದದಲ್ಲಿ ಕೊಟ್ಟಿದ್ದೇನೆ, ನಾನು ಕುಟುಂಬದಲ್ಲಿ ಅಂತ ಕೊಟ್ಟಿದ್ದೆ.
ಹೌದಾ? ಹಾ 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 ಹಾ.
ಮತ್ತೆ ನನ್ನಿಂದ ನನ್ನ ಹೆಸರು ಹೆಸರು ಆಗ್ತದೆ, ಆಯ್ತಾ?
ಹೌದೌದು. ಅಂದ್ರೆ ಆ ಆ ಒಂದು ನಮ್ಮ ಸೌಕರಮ್ಮನ ದೆಸೆಯಿಂದ ನಿಮ್ಮ ಕುಟುಂಬದವರಿಗೆಲ್ಲ ಒಂದು ಶಾಂತಿ ನೆಮ್ಮದಿ ಇದೆಲ್ಲ ಸಿಕ್ಕಿದೆ ಅಲ್ವಾ?
ಒಳ್ಳೆ ಆಯ್ತು, ದೇವರಲ್ಲಿ ನಾ ಮಾದೇವಿ ಒಳ್ಳೆ ರೀತಿ ನಡೆಸಿದ್ರು.
ಪ್ರತಿ ವರ್ಷ ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ತಾ ಇರ್ತೀರಾ?
ದೇವಸ್ಥಾನ ನಾವು ರಥ ಕೆಲಸ ಮಾಡೋದೇ ನಾವು, ರಥದ ಕೆಲಸ ಮಾಡೋದೇ ನಾವು.
ಹೌದಾ? ಹಾ ಹಾ ಹಾ
8 ವರ್ಷಕ್ಕೆ ನಾವು ಹೊತ್ತಿದ್ದೆ ರಥ ಕೆಲಸ ಮಾಡೋಕೆ.
ಹಾ ಹಾ.
ಹಾಂ
ಅಂದ್ರೆ ದೇವರ ಸೌಕರಮ್ಮನ ದೆಸೆಯಿಂದ ನಿಮ್ಮ ಕುಟುಂಬದಲ್ಲೆಲ್ಲ ಶಾಂತಿ ನೆಮ್ಮದಿ ಎಲ್ಲ, ನಿಮ್ಮ ತಂಗಿದ ಕೆಳಗೆಲ್ಲ ಮದುವೆ ಆಗಿ ಒಳ್ಳೆ ರೀತಿಯಲ್ಲಿ.
ಹಾಂ, ಹೌದು ಹೌದು ಹೌದು. ಹಾಂ, ಒಳ್ಳೆ ಆಗಿದೆ. ಅವ್ರವ್ರ ಮಕ್ಕಳೇ ಅವ್ರ ಮಕ್ಕಳಾಯ್ತು ದೇವ್ರೆ.
ಹೌದಲ್ಲ?
ಹಾಂ
ಇವತ್ತು ನೆಮ್ಮದಿಯ ಒಂದು ಜೀವನ ಕೊಟ್ಟದ್ದು ಸೌಕೂರಮ್ಮ ಅಲ್ವಾ?
ಹಾಂ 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 ಹಾಂ.
ಇವತ್ತು ಆಟ ಆಡ್ತಾ ಇದ್ದೀರಿ, ತುಂಬ ಖುಷಿ ಆಗ್ತದೆ. ನಿಮ್ಮಂಥ ಭಕ್ತರು ಅಮ್ಮನಿಗೂ ಬೇಕು.
ನಮಸ್ತೆ.
ಅಮ್ಮನ ಇದರಿಂದ ನೀವೆಲ್ಲ ನಿಮ್ಮ ಸುಖ ಶಾಂತಿ ನೆಮ್ಮದಿ ಎಲ್ಲ ನಿಮ್ಮ ಜೀವನದಲ್ಲಿ ಸಿಗಬೇಕಂತ ನನ್ನ ಹಾರೈಕೆ.
ಹಾಂ, ಇವತ್ತಿನವರೆಗೂ ಅವಳ ಸೇವೆ ನಾವು ಮಾಡ್ತಿದ್ದೆ.
ತುಂಬ ಖುಷಿ. ಹಾಂ ಹಾಂ.
ನನ್ನ ಕೈಕಾಲು ಗಟ್ಟಿ ಪರವಾಗಿ ಅವಳ ಸೇವೆ ನಾವು ಮಾಡ್ತಿದ್ದೆ. 8 ವರ್ಷಕ್ಕೆ ನಮ್ಮ ರಥದ ಕೆಲಸ ಮಾಡಿದೆ.
ಸರಿ ಸರಿ ಸರಿ
ನಮ್ಮ ಊರಿಂದ ಜನ ಅಷ್ಟೇ ಇಲ್ಲಿ, ಆಯಿತಾ?
ಸರಿ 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 ಸರಿ.